ಕವಿರತ್ನ ಕಾಳಿದಾಸವ ನಮನೆ ಮಂಗಲ ರಾಸ.
ಹೌದ್ ಹೌದಾ?
ಕವಿರತ್ನ ಕಾಳಿದಾಸವ ನಮನೆ ಮಂಗಲ ರಾಸ, ರಾಜ ರಾಜರಿಗಾಗಿ ಪಾಸ, ಕುರುಬರ ಕುಲದ ಮಕಾಸ.
ಹೌದಾ?
ಶಿವನಿಗೆ ಹುಡುಗ ಬೆಳೆಸಿ ಬಿಟ್ಟ ಹಾಲು ಮತದ ಇತಿಹಾಸ, ಹಾಲು ಮತದ ಇತಿಹಾಸ ಅಂತ ತಿಳ್ಕೊಂಡ ನಮ್ಮ ಸರಜೋಡಿ ಸಂಘದವರು ಕೇಳಿರ್ತಕ್ಕಂಥ ಪ್ರಶ್ನೆಕ್ಕೆ ಉತ್ತರ ಕುದುರೆ ಕಣ್ಣೂರವ್ರು ಬರೆದಿರ್ತಕ್ಕಂಥ ಬುಕ್ಕದೊಳಗೆ ಎಪ್ಪತ್ತೊಂಬತ್ತನೇ ಪೇಜ, ಎಪ್ಪತ್ತೊಂಬತ್ತನೇ ಪೇಜದೊಳಗೆ ಕೈಲಾಸದಲ್ಲಿ ನಾರದನು ಶಿವಲಿಂಗದ ಸೇವೆ ಮಾಡುತ್ತಿದ್ದನು.
ತಿಳ್ಕೊಂಡು ತಿಳ್ಕೊಂಡು ಹೌದ್ ಹೌದ. ಹಾ ಹಾ
ನಾರದನು ಆದಿ ನಾರಾಯಣ ಹಾಗೂ ಆದಿಮೇಯರ ಮಗನು, ಇವನ ತಂಗಿ ಸೂರಾವತಿ.
ಹೌದ್ ಹೌದ್. ಹಾ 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 ಹಾ
ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಹೊಡಿ ಒಂಬತ್ತು ಅನ್ನುವಂಗ ಶಿವನಿಗೆ ಹುಡುಗ ಬುಕ್ಕದಾಗ ಕುಲ್ಲ ಮಾಡ್ಯಾನ.
ಹೌದ್ ಹೌದಾ? ಹೌದಾ?
ಸುಳ್ಳ ಹೇಳಿ ಜನಕ ಮಳ್ಳ ಮಾಡವಲ್ಲ ಶಿವನಿಗೆ ಊರ ಹುಡುಗ ಕೈಯಾಗ ಹಾಕ್ಯಾನ ಮೇಲೆ ಕಡಗ.
ಖಡಗ ಖಡಗ.
ಆದಂತ ಕತಿನ ಸಿದ್ಧಾಂತ ಹೇಳ್ತೀನಿ, ನಿಂಬಾಲ ಗುಡದಾಗ ಹುಲಿ ಹೊಡೆದಂಗ ಗುಡುಗ.
ಹೌದಾ? ಕಟ್ಟಡ ಗುಂಡಿ.
ಯಾವಾಗ ನಿನ್ನಂತಾರ ಅರ್ಬಿ ಹಾವಿಗೆ ಅಂದಲತ್ತ ಕರೆ ಕರೆ ಹಾವು ಹಿಡಿ ಮಗ ಇದನ್ನ ಕರೆ ಕರೆ ಹಾವ.
ಹಾ, ಅದು ಗೊತ್ತಿಲ್ಲ ಇವರಿಗೆ,
ಉಪ್ಪಿಟ್ಟು ಉದರ್ಬೇಕು, ಚಪಾತಿಗೆ ಪದರಬೇಕು, ಮಾತಾಡು ಮಾತಾಡ್ರ ಬಾಯಿ ಉದರಬೇಕು. ಮುದ್ದಾಮ ನಿಮ್ಮಂತವ್ರ ಜಿಗರು ನೋಡ್ಲಿಕ್ಕೆ ಶಿವನಿಗೆ ಶಿವ
ಗೊತ್ತಿಲ್ಲ.
ಮಾತಾಡ್ರಿ. ಅದ್ರಾಗ ಏನದ, ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾವು ಉತ್ತರ ತಂದು ಕೊಟ್ಟಿವಿ.
ಹಲೋ. ನಾರಾಯಣಗೌಡ ತಂಗಿ ಸೂರಮ್ಮದೇವಿ ಸ್ವಂತ ತಂಗಿಯು ಹೌದೇನಲ್ಲ ಅಂತಕ್ಕಂಥ ಪ್ರಶ್ನೆಗ ನಮ್ಮಲ್ಲಿ ಉತ್ತರ ಹಾಲು ಮತದ ಕುರುಬರ ದೈವ ದರ್ಶನ ಬುಕ್ ಅಂತೇಳಿ ಅದರಲ್ಲಿ ಪೇಜ್ ನಂಬರ್ ಆರನೇ ಪೇಜ್ನಾಗ. ಏಕೆಂದರೆ ಮುಂದೆ ಕೇಳಿ, ನಾರಾಯಣಗೌಡ ದಿನನಿತ್ಯವೂ ಪರಮೇಶ್ವರನ ಸೇವೆಗೆ ಹೋಗುತ್ತಿದ್ದನು. ಆ ವೇಳೆಯಲ್ಲಿ ಪಾರ್ವತಿಯು ಸೂತಕ ನಿಮಿತ್ತವಾಗಿ ತನ್ನ ಶಾಲನ್ನು ಸೂರಿನಲ್ಲಿ ಇಟ್ಟಿದ್ದಳು. ನಾರಾಯಣಗೌಡ ಸೇವೆಗೆ ಮುಂದೆ ಮುಗಿದ ನಂತರ ನಮಸ್ಕಾರ ಮಾಡಿ ಹೇಳುವಾಗ ಅಲ್ಲಿ ಇಟ್ಟಿದ ಶಾಲು ನಾರಾಯಣಗೌಡ ಬೆನ್ನಿಗೆ ಹತ್ತಿ ಅವನ ಮೇಲೆ ಬಿತ್ತು. ನಾರಾಯಣಗೌಡನು ಆಶ್ಚರ್ಯವಾಯಿತು. ಶಾಲನ್ನು ಬಿಚ್ಚಿ ನೋಡಿದರು. ಪರಮೇಶ್ವರನ ಲೀಲೆಯಿಂದ ಶಾಲಿನೊಳಗೆ ಒಂದು ಸುಂದರವಾದ ಕನ್ಯಾಮಣಿ ಕಾಣಿಸಿತು. ಆ ಮಗುವಿನ ಸೂರಿನಲ್ಲಿ ಹುಟ್ಟಿ ಶಾಲಿನಲ್ಲಿ ಕಾಣಿಸಿತು. ಅದರ ಸಲುವಾಗಿ ಸೂರಾವತಿ ಎಂದು ಹೆಸರಿಟ್ಟು ನಾರಾಯಣ ನಾರಾಯಣಗೌಡನ ಆ ಮಗುವಿನ ತನ್ನ ತಂಗಿಯಂತೆ ಸಾಕಿ ಸಲುಹಿದನು.
ಆಯ್ತ್ರಿ, ನೀವು ಮಾತಾಡೋದಾಯ್ತಲ್ಲ, ಆಯ್ತು. ಈಗ ನೀವು ಹೇಳದಂಗ ನಾ ಕೇಳ್ತೇನೆ. ಈಗ ನೀವು ನೀವು ಉತ್ತರ ಹೇಳಿರಿ. ಕರೆ ಸೂರಮದೇವಿ ತಾಯಿ ತಂದೆ ಯಾರು? ಶಾಲಿನೊಳಗೆ ಸಿಕ್ಕಳು ಒಪ್ಪುಕೊಳ್ಳೋನು. ಸೂರಮದೇವಿ ತಾಯಿ ತಂದೆ ಯಾರು? ಕರೆ ಹೇಳಿ ಅಷ್ಟೇ ಆಗ್ಬೇಕ.
ಸರ, ಸೂರಮ್ಮದೇವಿ ಶಾಲಿನಲ್ಲಿ ಹುಟ್ಟಿದ ತಿಳಿದ ಮೇಲೆ ಸೂರಮ್ಮದೇವಿ ತಂದೆ ತಾಯಿಯಲ್ಲಿ ಹುಟ್ಟುತ್ತಾರ?
ಬರೇ ನಾವು ಸೂರಮದೇವಿ ಅಂದ್ರೆ ಶಾಲ ಶಾಲ್ಯಾಗ ಕೂಸುಗಳು ಹುಡ್ತಾವೇನ್ರಿ?
ಆರೆ
ತಾಯಿ ತಂದೆ ಇಲ್ಲಾರ ಕೂಸು ಬೀಜ ಇಲ್ಲಾರ್ದೆ ಬೆಳೆ ಆಗ್ತೈತಿ, ಮಾಡಿಲ್ಲಾರೆ ಮಳಿ ಬರ್ತೈತಿ. ಏನಾರ ಅರ್ಬಿ ಹಾವು ಯಾರು ಬಿಡ್ಲಾಕತ್ತಲ್ಲ, ದೈವಕ್ಕೆ ಗುರುತಾಗಬೇಕಿಲ್ಲಿ.
ಇಲ್ಲಿ ಸಮಾಧಾನ ಮಾಡ್ರಿ ಮಾಸ್ತರ, ಭಾಳ ಜಿಗ ಜಿಗದ ಮಾತಾಡಬೇಡ.
ಹಾ,
ಇದು ಬುಕ್ ಬರ್ದವ್ರು ನಾವಲ್ಲ.
ಏ ಬುಕ್ ಬರ್ದಾರ ಕೇಳಕತ್ತಿರ ಮಾಸ್ತರ, ತಾಯಿ ತಂದೆ ಬೀಜ ಇಲ್ಲಾರೆ ಬೆಳೆ ಮಾಡಿ ತೋರ್ಸ, ಮಾಡಿಲ್ಲಾರೆ ಮಳಿ ವರ್ಷ. ಹೌದು ಕೆಂಚು ಮಾಸ್ತರ್ ನನ್ನ ಗುರು ಅಂತ ಒಪ್ಪಗೋತೀನ. ಹಾ,
ಅಮೋಘ ಸಿದ್ಧ ಮತ್ತೆ ಕಾರ್ಯಕ್ಕೆ ಬಂಡ್ರದಿಂದ ಹುಟ್ಟ್ಯಾನ, ಮತ್ತೆ ಹೆಂಗ್ ಹುಟ್ಟ್ಯಾನ ಅಂದ್ರೆ ಏನ ಏನ್ ಹೇಳ್ಬೇಕು ನಾವು?
ಏ ಕಾರ್ಯಕ್ಕೆ ಭಂಡಾರದಿಂದ ಅಮೋಘಸಿದ್ಧ ಮುತ್ಯ ಹುಟ್ಟಿಲ್ಲ. ಅಮೋಘಸಿದ್ಧ ಹುಟ್ಟಿದ ವಿಷಯ ಬೇರೆ ಅದ.
ನೀ ಹಾಲಿ ನೋಡಿ ಪುರಾಣ ಹಂಗ ಬರ್ದಾರ ಏನ್ ಮಾಡಕ್ಕಾಗಲ್ಲ, ಅದೇ ಅರ್ಥ ಅರ್ಥ
ಏ ಹಂಗಲ್ಲ, ನೀನ್ ನನ್ನ ಜೋಡ ಮತ್ತೆ ಬಾಯ ಸಿಕ್ಕೊಂಡ್ಬಿದ್ದು ಒದ್ದಾಡಿ ಬೇಡ.
ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಮಾತಾಡಿದ ಕರೆಕ್ಟ್ ಅದ, ನೀವ್ ಹೇಳಿದ ಕರೆಕ್ಟ್ ಅದ. ಒಂದು ನಮ್ ಕಡೆ ಒಂದ್ ಸ್ವಲ್ಪ ಲಕ್ಷ್ಯ ಕೊಡ್ರಿ, ಅದನ್ನ ಬಿಡ್ರಿ.
ಹಾ
ಈಗ ಕಾಸ ತಂಗಿ ಹೌದಾ ಅಲ್ಲ ಅಂತ ಅವ್ರು ಮೊದಲೇ ಪ್ರಶ್ನೆ ಮಾಡ್ಯಾರ.
ಹೌದು,
ಈಗ ಸೂರಾಮದೇವಿ ಶಾಲೆ ಹುಟ್ಟ್ಯಾರ ಪರಮಾತ್ಮನ ಉದರದಿಂದ ಮತ್ತು ಶಾಲೆಯೊಳಗೆ ಹುಟ್ಟ್ಯಾರ ಅಂತ ಅವ್ರು ಹೇಳ್ಯಾರ.
ಪರಮಾತ್ಮನ ಉದರಲ್ರಿ, ಶಾಲಿನೊಳಗ ಪರಮಾತ್ಮನ ಇದ್ರ ಮುಂದೆ ಶಾಲ ತಿಳಿದ್ರ
ಹಾ ಶಾಲ ಹಾ ಶಾಲ ಶಾಲೆಯೊಳಗೆ ಹುಟ್ಟ್ಯಾರ ಅಂತ ಹೇಳ್ಯಾರ. ಮತ್ತೆ ಈ ಶಾಲೆ ಹುಟ್ಟ್ಯಾರ ಅಂತಂದ್ರೆ ನಿಮಗ್ ಸಂಶಯ ಬಂದೆ ನೀವು ಕೇಳಿರಿ, ಅವ್ರಿಗಂತೂ ಗೊತ್ತಿಲ್ಲ ಅಂತ ಹೇಳ್ಯಾರ. ಈಗ ಅದನ್ನ ಸೂರಾಮದೇವಿ ತಾಯಿ ತಂದಿ ಮತ್ತೆ ಹೆಸರಿಲ್ಲಾರ್ದೆ ಅವ್ರು ಹ್ಯಾಂಗ್ ಹುಟ್ಟಿದ್ರ ಅಂತ ನಾವು ನಿಮಗೊಂದು ವಿಷಯ ಕೇಳ್ಬೇಕಾಗ್ತದೆ ಇಲ್ಲಿ.
ನಾವು ಅದೇ ಕೇಳಿವ್ರಿ. ಹಾ,
ಆಯ್ತು.
ಹಾ
ಯಾಕಂತ ಕೇಳಿದ್ರ ಅವರು ನಾವು ಕೇಳಿದ ಪ್ರಶ್ನೆಕ ಅವರು ಬುಕ್ ತಂದಾರ.
ಹಾ
ನಮ್ಮ ಇದ್ರೊಳಗ ನಮ್ಮ ಮಂದಿ ಏನ್ ಬರ್ದಿಲ್ಲ, ಅವ್ರು ಅದೇ ಬರ್ದಿದ್ದೆ ಅದ.
ಹಾ ನಾವು ನೀವು ಓದ್ ಹೇಳಿದಕ್ಕೆ ನಾವು ಒಪ್ಕೋತೀವಿ.
ಆ ಬುಕ್ನಾಗ ಇದ್ದಂತ ವಿಷಯನ ನಾವು ಕೇಳಿದೆ
ಅವರ ಸೂರಾಮದೇವಿ ತಾಯಿ ತಂದಿ ಹೆಸರು ಹೇಳ್ಬಿಟ್ರಿ ಅಂದ್ರ ನಿಮಗೂ ನಾವು ಶರಣಾರ್ಥಿನಿ, ಅವ್ರಿಗೆ ಸರ್ ಇಬ್ರು ಶರಣಾರ್ಥಿ, ನೀವು ಶರಣಾರ್ಥಿ ಅಂತ ನಾವು ತಿಳ್ಕೊಂಡ್ಬಿಡ್ತೀವಿ. ನೀವು ಹೇಳಿಲ್ಲಪ್ಪ ಅಂದ್ರೆ ನಮಗೆ ಸಂಶಯ ಬರ್ತದೆ ಇದು. ಏ
ಆ ಕಮಿಟಿ ಕಾಕಾಗ ಜೋರಾಗಿ ಚಪ್ಪಾಳೆ ಹೇಳ್ರಿ ಒಂದೀಗ ಬೇಕಲ್ಲ.
ಹಾ
ನೀ ನೀ
ಏ
ನೋಡ್ರಿ. ಈಗ ನಿಮಗೊಂದು ಮಾತು ಹೇಳ್ತೀನಿ ಕೇಳ್ರಿ.
ಚಂದು ಕಾಕ, ನೀ ನೀ ಸ್ವಲ್ಪ ಕೊಡ್ರಿ, ಅವ್ರು ಬರೋಬ್ರಿ ಮಾತಾಡತ್ತಾರ.
ಅವರು
ನೀ ಸುಮ್ಕೊಂಡ್ರು ಒಟ್ಟ, ಅವ್ರು ಬರೋಬ್ರಿ ಮಾತಾಡತ್ತಾರ, ನೀ ಸುಮ್ಕೊಂಡ್ರು.
ಸೂರಮ್ಮ ದೇವಿ ತಾಯಿಯ ತಂದೆ ಹೆಸರು ಆ ಆದಿನಾರಾಯಣ ಆದಿತ್ಯ ಅಂತ ಹೇಳ್ಕೊಂಡ್ರೆ ಈಗ ನಮಗ್ ಗೊತ್ತೈತಿ. ಆ ಸರ್ ಬ್ಯಾರೆ ಬಿಡಿಸ್ಲಕತ್ತಾರ, ಅದು ಅಲ್ಲೇ ಅಲ್ಲ.
ಮತ್ ಇಡತನ ನಾ ಹೇಳಿದ್ದೇನ್ರಿ,
ಮತ್ತದೇ ಬುಕ್ಕನ ತರ್ತಿರ್ಲ
ನೀವು ನೀವು ಬುಕ್ಕನ್ನ ತಂದಿರಲ್ಲ, ಆ ಬುಕ್ಕಿ ತಂದ ಬಳಕ ಇದು ಹತ್ತಿದ ಬೆಂಕಿ.
ಮತ್ತ ಅಲ್ರಿ ಸರ್ ಹೇಳ್ಯಾರಲ್ಲ, ಸರ್ ಹೇಳಿದ್ದೆ ನೀವು ಹೇಳಕತ್ತೀರಲ್ಲ ಇದು
ಇರಲಕ್ರಿ. ಈಗ ನಾವು ಸೂರಮ್ಮ ದೇವಿ ಹೆಂಗತ್ ನಾವ್ ಕೇಳಿ ಅವ್ರ ಹೊಟ್ಟಿಲೆ ಹುಟ್ಟಿದ ಹೇಳಿ ನಾವ.
ಶಾಲೆ ನೋಡ್ರಿ ದೈವ, ಶಾಲ್ಯಾಗ ಸಿಕ್ಕಳ ಸ್ವಂತ ತಂಗಿ ಅಲ್ಲ ಅಂತ ಹೇಳಿದ್ರು. ಮತ್ತೆ ಆದಿನಾರಾಯಣ ಆದಿತ್ಯ ಆದಿಮೇದ್ರ ಅಂದ್ರ ಮತ್ತ ಅಲ್ಲಿ ಸ್ವಂತ ತಂಗಿ ಆದಳು, ಮತ್ತೆ ಹೆಂಗಾದಳು?
ಏ ತಂಗಿ ಅಲ್ಲ ಮಾಸ್ತರ, ಬುಕ್ನ್ಯಾಗ ಬರ್ದಿದ್ದು ಶಾಲ್ನ್ಯಾಗ ಹುಟ್ಟಿಳ ಬರ್ದದ ಅದ್ರಾಗ.
ಇಲ್ಲ, ನಾವು ಅದಕ್ಕೆ ಶಾಲೆ ಗುಡ್ಡಾಡತ್ತು ಒಪ್ಕೊಳ್ಳಮು, ಅದಕ್ಕೆ ಒಪ್ಕೊಳ್ಳಮು, ಇಲ್ಲ ಅನ್ನೋದಿಲ್ಲ. ನೀವು ಅದನ್ನ ಇಷ್ಟು ವಿಷಯ ಗೊತ್ತಿರ್ಲಿಲ್ಲ, ವ್ಯತ್ಯಾಸ ಮಾಡಿ ನೀವು ಪ್ರಶ್ನೆ ಮಾಡೋದು ಏನ್ ಹರ್ಕತ್ತದ ಅಂತ
ಓ ಬಿಡ್ರಿ, ಈ ಮಾಸ್ತರ್ ಏಟ್ ಶಾನೆ, ಮೀಸಿ ಹಿಡಿಯೋರೊಬ್ರು, ಮಜ್ಜಿಗೆ ಕುಡಿಯೋರೊಬ್ರು, ಗೊತ್ತಿಲ್ಲ ನಿಮ್ದು.
ಏನ್ ನನಗೆ ಓದಿ ಹೇಳ್ತೀಯ ಅದಕ್ಕ? ಏನು ಓದಿ ಹೇಳ್ತಿರ್ತಾರಪ್ಪ ನನಗೆ.
ಅಲ್ಲ ಡ್ರೈವರ್ ಓದ್ ಹೇಳ್ತಾರ ತಮ್ಮ ನಿಂತಾರ ಬಂದು.
ಎಲ್ಲ ನಮಗ್ ತಿಳಿತು, ಎಲ್ಲ ತಿಳಿದ ಗೊತ್ತಾಗ್ಯದ.
ಹಾ
ಚಂದ್ರಮ್ಮ ನೀ ಗಪ್ಪರು ತಳ್ಕೊಂಡ್ರು ತಳ್ಕೊಂಡ್ರು. ಹಾ ಗೊತ್ತ ಗೊತ್ತ ಸರ್, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತ ವಿಷಯ ನಮ್ಗೆಲ್ಲ ಗೊತ್ತಾಯ್ತು.
ಈಗ ಬುಕ್ಕದ ಯಾವ ನಡ್ದವಲ್ರಿ, ಮತ್ತ ಮತ್ತೇನ್ ಮಾಡೋದಾಗ್ತಲ್ಲಿ?
ನೀವು ಚಾಲ ಹಾಡಪ್ಪಿ
ಗುರ್ತಾಗ್ಯದ ಅನ್ನ ಕುದ್ದ ಗುರ್ತಾಯ್ತು.
ಗೊತ್ತಾಗ್ಯದ.
ಹೌದಪ್ಪ,
ನೀವು ಕುಂದ್ರಿ, ನಮಗ್ ದಯ
ಇದ್ದಿದ್ದೆ ನೋಡಿ ಹೇಳೋದಾಗ್ತದ್ರಿ, ಇಲ್ಲಾರ್ದ ಏನ್ ಹೇಳ್ಬೇಕು ನಿಮಗೇನು?
ಮತ್ತೆ ಇದೇ ದಾರಿಗೆ ಬಂದಾರ್ರಿ ಅವ್ರು, ಮತ್ತೆ ಬೇರೆ ದಾರಿಗೆ ಹೋಗಿ ಹೊಳ್ಳಿ ಬರೋದು ಇದೇ ದಾರಿಗೆ ಬಂದ್ರ ಅವ್ರು.
ಅಮಾವಾಸ್ಯೆ ದಿನ ಅಮಾವಾಸ್ಯೆ ದಿನ ಜಾತ್ರೆ ಒಳಗ ಅವರು ಮಕ ಕಡೋರು ಬಂದ್ರೆ ಎರಡು ದಡಿ ಮೇಲೆ ಕೂತು ಹೇಳಿಕೆ ಮಾಡ್ತಾರ.